ನೀವು ಅಂದುಕೊಂಡಂಗಲ್ಲ ಈ ಉಗ್ರಂ ಮಂಜು. ಇವರ ಕ್ರೀಡಾ, ಆರ್ಮಿ ಹಿನ್ನೆಲೆ ಗೊತ್ತಾದರೆ ಅಚ್ಚರಿಯ ಪಡ್ತೀರಾ. ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದಲ್ಲಿ ನಟ ಉಗ್ರಂ ಮಂಜು ಸ್ಪರ್ಧಿಸುತ್ತಿದ್ದಾರೆ. ಉತ್ತಮ ಮನರಂಜನೆ ಮಾಡುತ್ತಿರುವ ಉಗ್ರಂ ಮಂಜು ಟಾಸ್ಕ್ಗಳಲ್ಲೂ ವೀಕ್ಷಕರು ಬೆರಗಾಗುವಂತೆ ಪರ್ಫಾರ್ಮೆನ್ಸ್ ನೀಡುತ್ತಿದ್ದಾರೆ. ಅಸಲಿಗೆ ಉಗ್ರಂ ಮಂಜು ಅವರ ಹಿನ್ನೆಲೆ ನಿಮಗೆ ಗೊತ್ತಾ? ಅದರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಪೂರ್ತಿ ವಿಡಿಯೋನ ನೋಡಿ. ಉಗ್ರಂ ಮಂಜು ಉತ್ತಮ ಕ್ರೀಡಾಪಟು ಸಹ ಹೌದು. ಹೈಸ್ಕೂಲ್ನಲ್ಲಿ ಇವರು ಸ್ಟೇಟ್ ಲೆವೆಲ್ ಕಬಡ್ಡಿ ಮತ್ತು ಖೋ ಖೋ ಪ್ಲೇಯರ್ ಆಗಿದ್ದವರು. ಬಾಲ್ಯದಲ್ಲೇ ಯೋಧನಾಗುವ ಕನಸು ಕಂಡಿದ್ದವರು ಉಗ್ರಂ ಮಂಜು. ಆರ್ಮಿ ಆಫೀಸರ್ ಆಗಿ ದೇಶ ಸೇವೆ ಮಾಡಬೇಕು ಎಂದುಕೊಂಡಿದ್ದವರು ಉಗ್ರಂ ಮಂಜು. ಇದಕ್ಕಾಗಿಯೇ ಎನ್ಸಿಸಿ ಸೇರಿದ ಉಗ್ರಂ ಮಂಜು ದೈಹಿಕ, ಬೌದ್ಧಿಕ ಸಾಮರ್ಥ್ಯವನ್ನ ಮೈಗೂಡಿಸಿಕೊಂಡಿದ್ದವರು. ದೇಶ ಕಾಯುವ ಯೋಧ ಆಗಬೇಕು ಅಂತ ಸಲುವಾಗಿಯೇ ಬೆಂಗಳೂರಿನ ಜಯನಗರದ ನ್ಯಾಷನಲ್ ಕಾಲೇಜ್ ಸೇರಿರುವ ಮಂಜು ಇದೇ ಕಾಲೇಜಿನಲ್ಲಿ ಮೂರು ವರ್ಷ ಅಥ್ಲೆಟಿಕ್ಸ್ ಚಾಂಪಿಯನ್ ಕೂಡ ಆಗಿದ್ದವರು. ಇವರು ಕಳರಿಪಯಟ್ಟು ಸಹ ಕಲಿತಿದ್ದಾರೆ. ನ್ಯಾಷನಲ್ ಕಾಲೇಜಿನಿಂದ ನಡೆದ ಎನ್ಸಿಸಿಯ ವಿಶೇಷ ಕ್ಯಾಂಪ್ನಲ್ಲಿ ಯೋಧರ ಮನೆ ಸಮೀಕ್ಷೆ ನಡೆಸುವ ಅವಕಾಶ ಮಂಜುಗೆ ಲಭಿಸಿತು. ಮಡಿಕೇರಿಯ ವೀರ ಯೋಧನನ್ನ ಮಂಜು ಭೇಟಿ ಮಾಡಿದರು. ಎನ್ಸಿಸಿಯಲ್ಲಿ ಶಿಸ್ತುಬದ್ಧ ಜೀವನ ಕ್ರಮ ಅನುಸರಿಸಿದ ಮಂಜು ಉತ್ತಮ ಅಭ್ಯರ್ಥಿಯಾಗಿ ಗುರುತಿಸಿಕೊಂಡಿದ್ದವರು. ಪಿಎಸ್ಗೆ ಸೇರಬಹುದಾದ ಪರೀಕ್ಷೆಯನ್ನ ಬರೆದು ಉತ್ತೀರ್ಣರಾಗಿದ್ದರು. ದೇಶದಾರ್ಢ್ಯ ಅರ್ಹತೆಯಲ್ಲೂ ಪಾಸ್ ಆಗಿದ್ದರು. ಆದರೆ ದೇಶ ಸೇವೆಯಲ್ಲಿ ಪ್ರಾಣಕ್ಕೆ ಹಾನಿಯಾದರೆ ತಾವೇ ಹೊಣೆ ಎಂದು ಪ್ರಮಾಣೀಕರಿಸುವ ಅರ್ಜಿಗೆ ಮಂಜು ತಂದೆ ಸಹಿ ಹಾಕಬೇಕಿತ್ತು. ಆದರೆ ಇದಕ್ಕೆ ಮಂಜು ತಂದೆ ಸಹಿ ಹಾಕಲು ಒಪ್ಪಲೇ ಇಲ್ಲ. ಮಂಜುಗೆ ಮೂವರು ತಂಗಿಯರಿದ್ದಾರೆ. ಅಪ್ಪ ಅಮ್ಮನಿಗೆ ಮಂಜು ಒಬ್ಬನೇ ಗಂಡು ಮಗ. ಹೀಗಾಗಿ ಮಂಜು ಸೇನೆ ಸೇರುವುದಕ್ಕೆ ಅಪ್ಪ ಅಮ್ಮ ಒಪ್ಪಿಗೆ ಕೊಡಲಿಲ್ಲ. ಮಂಜು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಎಂದು ತಂದೆ ಬಯಸಿದರು. ದೇಶ ಸೇವೆ ಮಾಡುವ ಕನಸು ಕೈಗೂಡದ ಕಾರಣ ಓದಿನಲ್ಲಿ ಮಂಜು ಆಸಕ್ತಿ ಕಳೆದುಕೊಂಡರು. ಎರಡನೇ ವರ್ಷದ ಪದವಿ ಮಾಡುತ್ತಿದ್ದಾಗ ರಂಗಭೂಮಿ ನಂಟು ಬೆಳೆಸಿಕೊಂಡರು. ನಾಟಕಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡರು. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿರುವ ಉಗ್ರಂ ಮಂಜುಗೆ ಬಿಗ್ ಬಾಸ್ ವಿನ್ನರ್ ಆಗಬೇಕು ಎಂಬ ಬಯಕೆ ಇದೆ. ವೇದಿಕೆ ಮೇಲೆ ಬಿಗ್ ಬಾಸ್ ವಿನ್ನರ್ ಟ್ರೋಫಿಯನ್ನ ತಾಯಿಗೆ ನೀಡಬೇಕು ಎಂಬ ಕನಸು ಮಂಜುಗೆ ಇದೆ. ಅದು ಈಡೇರುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ. ಇಂತಹ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.